ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ಚಹಾ ಮಾಡಿದ ಚಹಾದ ಹುಡಿಯನ್ನು ವೇಸ್ಟನ್ನು ನಾವು ಏನು ಮಾಡ್ತೇವೆ ಅಂತ ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ನೋಡಿ, ಎಲ್ಲ ಒಂದು ಪಾತ್ರೆಯಲ್ಲಿ ಶೇಖರಿಸಿಡ್ತೇನೆ ನೋಡಿ. ಹಾಗೂ ತರಕಾರಿ ಸಿಪ್ಪೆಯನ್ನು ಕೂಡ ನಾನು ಬಿಸಾಡುವುದಿಲ್ಲ, ಯಾವುದನ್ನು ಕೂಡ ವೇಸ್ಟ್ ಬಿಸಾಡುವುದಿಲ್ಲ. ಹುಳಿ ಪದಾರ್ಥ ಒಂದು ಬಿಟ್ಟು ಮತ್ತು ಎಲ್ಲ ನಾನು ನನ್ನ ಗೊಬ್ಬರದ ಒಂದು ಟಬ್ಬನ್ನು ಮಾಡಿಕೊಂಡಿದ್ದೇನೆ, ಅದಕ್ಕೆ ಹಾಕ್ತೇನೆ. ಅದು ಕಾಂಪೋಸ್ಟ್ ಆಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ಯಾವುದನ್ನು ನಾನು ವೇಸ್ಟ್ ಮಾಡೋದಿಲ್ಲ. ನೋಡಿ ನಾನು ಹೇಗೆ ಹಾಕ್ತೇನೆ ಅಂತ, ಅದರಲ್ಲಿ ಏನು ಕೂಡ ಹಾಕಿದ್ದೇನೆ ಅಂತ ನಿಮಗೆ ತೋರಿಸ್ತೇನೆ ನೋಡಿ. ಇದು ನನ್ನ ಟಬ್ಬು. ಇದರಲ್ಲಿ ನೋಡಿ ಬಾಳೆಹಣ್ಣೆಲ್ಲ ಹಾಕಿದ್ದೇನೆ ನಾನು, ಯಾವುದನ್ನು ನಾನು ವೇಸ್ಟ್ ಮಾಡೋದಿಲ್ಲ ನೋಡಿ. ಮತ್ತು ನಾನು ಫುಡ್ ಐಟಮ್ ಯಾವುದು ಹಾಕುವುದಿಲ್ಲ, ಊಟ ಮಾಡಿದ್ದೆಲ್ಲ ಎಂಜಲೆಲ್ಲ ಹಾಕುವುದಿಲ್ಲ, ಇದನ್ನೆಲ್ಲ ಹಾಕ್ತೇನೆ. ಸ್ನೇಹಿತರೆ, ನನ್ನ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.